ಈ ಖಾತಾ ಕೊಡುವ ಅಷ್ಟು ಮಟ್ಟಿಗೆ ಸಾಮರ್ಥ್ಯ ಈಗ ವೃದ್ಧಿಯಾಗಿದೆ. ಆರಂಭದಲ್ಲಿ ಒಂದ್ ತಿಂಗಳಿಂದ ದಿನಕ್ಕೆ 200 ಕೊಡಕ್ ಆಗ್ತಾ ಇರ್ಲಿಲ್ಲ, ಈಗ 3000 ಕೊಡ್ತಾ ಇದ್ದೇವೆ. ದಿನಕ್ಕೆ ಅರ್ಜಿ ಬರ್ತಾ ಇರೋ ಅಧ್ಯಕ್ಷರೇ,
ರವಿಕುಮಾರ್ ಗೌಡ.
ಮಾನ್ಯ ಅಧ್ಯಕ್ಷರೇ, ಒಂದೇ ಒಂದು, ಇವ್ರು ಏನ್ ಹೇಳಿದಾರೆ, ಈ ಸ್ವತ್ತು ಏನಿದೆ RDPR ನಲ್ಲಿ 90% ಆಗಿದೆ ಸರ್, ಅಲ್ಲಿ ತೊಂದರೆ ಅಲ್ಲ. ಈ ULB sir problem. ಉದಾಹರಣೆ, ನಮ್ಮ ತುಮಕೂರು ಮಹಾನಗರ ಪಾಲಿಕೆಯಲ್ಲಿ 16% ಸರ್ ಇನ್ನೂ ರೀಚ್ ಆಗಿರೋದು. 1,14,000 PD ನಲ್ಲಿ ಬರೇ ಒಂದ್ 20,000 ಮಾಡಿದ್ದಾರೆ.
okay.
ಸೊ ಇಲ್ಲಿ ಸಮಸ್ಯೆ ಆಗ್ತಿರೋದ್ರಿಂದ ದಿವಸ ನಮ್ಮ ಹತ್ರ ಓಡ್ ಬರ್ತಾರೆ, ಬೈತಾರೆ. ಇದ್ರ ಮಧ್ಯ ಸಿಚುಯೇಷನ್ ಎನ್ಕ್ಯಾಶ್ ಮಾಡ್ಕೊಳಕ್ ಬ್ರೋಕರ್ಗಳು ಬೇರೆ ಉಟ್ಕೊಂಡ್ಬಿಡ್ತಾರೆ ಸರ್, ಬೇಗ ಮಾಡಿಸ್ತೀನಿ ಅಂತ.
ಸನ್ಮಾನ್ಯ ಸಭಾಧ್ಯಕ್ಷರೇ.
ಆದ್ರಿಂದ ದಯವಿಟ್ಟು UD ಜೊತೆ ದಯವಿಟ್ಟು ತಾವು ಕೋಆರ್ಡಿನೇಟ್ ಮಾಡಿ ಬೇಗ ಬೇಗ ಆಗೋದಕ್ಕೆ ದಯವಿಟ್ಟು.
ದಿನ ಹೋದಾಗ ತಕ್ಷಣಕ್ಕೆ ಆಗ್ತಾ ಇಲ್ಲ. ನಾವು ಸರ್ಕಾರಿ ಆದೇಶ ಹೊರಡಿಸಿದ್ದಾರೆ ಯುಡಿನವರು, 7 ದಿನಗಡೆ ಒಳಗಡೆ ಕೊಡ್ಬೇಕು ಅಂತ. ಆದ್ರೆ ಆದೇಶದ ಪ್ರಕಾರ ಕೆಲಸ ಆಗ್ತಾ ಇಲ್ಲ ಅಂತ ಅವ್ರು ಹೇಳೋದು ಕೂಡ ಅದನ್ನ ನಾನು ಅಲ್ಲಗೆಳೆಯೋದಿಲ್ಲ, ಅದನ್ನ ತಿರಸ್ಕಾರ ಮಾಡೋದಿಲ್ಲ. ನಾನು UD secretary ಅವ್ರಿಗೆ ಹೇಳ್ತೇನೆ, ಅಲ್ಲಿ ತುಮಕೂರು ಕಮಿಷನರ್ಗೆ ಮಾತನಾಡ್ಬಿಟ್ಟು ಸ್ಟ್ರೀಮ್ ಲೈನ್ ಮಾಡಿ ಅಂತ. ಅವರು ಕೂಡ ಒಂದು 18 ಸಿಬ್ಬಂದಿಯನ್ನ ಹೊರಗುತ್ತಿಗೆ ಮೇಲೆ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಮಾಡಿಸಿ ತುಮಕೂರಲ್ಲಿ ಸ್ಪೀಡ್ ಅಪ್ ಮಾಡಿಸುವಂತ ಕೆಲಸ ಮಾಡ್ತೇವೆ. ಆದ್ರೆ ಒಂದು ವಿಷಯ ತಮ್ಮ ಮುಖಾಂತರ ನಿಮ್ಗೆ ಮತ್ತೆ ಎಲ್ಲಾರ ಗಮನಕ್ಕೆ ತರೋದು, ತತ್ಕ್ಷಣಕ್ಕೆ ಎಲ್ಲಾರ್ಗೂ ಈ ಆಸ್ತಿ ಬೇಕಾಗಿಲ್ಲ. ನಿಮ್ಗೆ ಏನಾದ್ರೂ ಅವಶ್ಯಕತೆ ಬಂದಾಗ ಈ ಆಸ್ತಿ ಬೇಕು. ಏನ್ ಅವಶ್ಯಕತೆ? ಒಂದು ಸೇಲ್ ಮಾಡ್ಬೇಕು ಅಂತ ಬಂದಾಗ ಅಥವಾ ಬ್ಯಾಂಕ್ಗೆ ಪ್ಲೆಡ್ಜ್ ಮಾಡ್ಬೇಕು ಅಂತ ಬಂದಾಗ ಆಗ ಮಾತ್ರ ಈ ಆಸ್ತಿ ಅವಶ್ಯಕತೆ ಇದೆ. ಇಲ್ಲದೆ ಹೋದ್ರೆ, ಅವಶ್ಯಕತೆ ಇಲ್ಲದೆ ಇದ್ರೆ ನೀವು ತಕ್ಷಣಕ್ಕೆ ತೆಗೆದುಕೊಳ್ಳೋ ಜರೂರಿಲ್ಲ. ಯಾವಾಗ ಬೇಕೋ ಆವಾಗ ತೆಗೆದುಕೊಳ್ಬಹುದು.